ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಲಗ್ನ ಮತ್ತು ಲಗ್ನಾಧಿಪತಿ ಇದು ಕುಂಡ್ಲಿಯಲ್ಲಿ ಬಹಳ ಮುಖ್ಯ. ಲಗ್ನ ನಮ್ಮ ಶರೀರದ ಜೊತೆ ಜೊತೆಗೆ ನಮ್ಮ ಪೂರ್ತಿ ಜೀವನದ ಬಗ್ಗೆನೂ ಸೂಚಿಸುತ್ತೆ. ಹಾಗೆಯೇ ಲಗ್ನಾಧಿಪತಿ ಎಲ್ಲಿದ್ದಾನೆ ಅನ್ನೋದ್ರ ಮುಖಾಂತರ ಇವರ ಜೀವನ ಹೇಗಿದ್ದಿರ್ಬೋದು, ಅಂದರೆ ಒಂದು ಟೋಟಲ್ ಆಗಿ ಹೇಗಿದ್ದಿರ್ಬೋದು ಅಂತ ನಾವು ಜಸ್ಟ್ ನೋಡಿದ ತಕ್ಷಣ ಅಲ್ಲಿ ಊಹಿಸ್ಬೋದು. ಹೀಗೆ ಲಗ್ನ ಲಗ್ನಾಧಿಪತಿ ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಕುಂಡ್ಲಿಯನ್ನ ನೋಡಿದ ತಕ್ಷಣ ಫಸ್ಟು ನೋಡಬೇಕಾಗಿದೆ ಈ ವಿಷಯ. ಹಾಗಾದರೆ ಲಗ್ನಾಧಿಪತಿ ಒಂದು ವೇಳೆ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಕುಳಿತಿದ್ರೆ ಲಗ್ನದಿಂದ ಹೇಗಿರುತ್ತೆ? ಲಗ್ನಾಧಿಪತಿ ಒಂದು ವೇಳೆ ಆರನೇ ಮನೆಯಲ್ಲಿ ಕುಳಿತಿದ್ರೆ ಅವರಿಗೆ ಶತ್ರುಗಳ ಕಾಟ ಇರುತ್ತೆ. ಜೊತೆಗೆ ಆರನೇ ಮನೆ ಅಂತಂದರೆ ರೋಗದ ಮನೆ, ಅಂದರೆ ಏನಾದರೂ ಒಂದಲ್ಲ ಒಂದು ಕಾಯಿಲೆ, ಅಂದರೆ ಒಂದು ಕಾಯಿಲೆ ಮುಗೀತು ಅನ್ ಇನ್ನೊಂದು ಕಾಯಿಲೆ ಪ್ರಾರಂಭ ಆಗುತ್ತೆ. ಯಾವಾಗ ನೋಡಿದರೂ ಶಾರೀರಿಕವಾಗಿ ಅವರಿಗೆ ಏನಾದರೂ ಒಂದು ಕೊರತೆ ಇರುತ್ತೆ. ಅಥವಾ ಆರನೇ ಅಧಿಪತಿ ಲಗ್ನದಲ್ಲಿ ಕುಳಿತಾಗಲೂ ಸಹ ಅವರಿಗೆ ಇದೇ ಅನುಭವ ಇರುತ್ತೆ. ಯಾಕೆ ಅಂತಂದರೆ ಲಗ್ನಾಧಿಪತಿ ಆರನೇ ಮನೆಗೆ ಹೋಗಿ ಕುಳಿತರೆ ಅಲ್ಲಿ ಲಗ್ನಾಧಿಪತಿ ವೀಕ್ ಆಯಿತು. ಒಂದು ವೇಳೆ ಆರನೇ ಅಧಿಪತಿಯೇ ಲಗ್ನದಲ್ಲಿ ಬಂದು ಕುಳಿತರೆ ಲಗ್ನ ವೀಕ್ ಆಯಿತು. ಆದರೆ ಗುರು ಒಂದು ವೇಳೆ ಲಗ್ನಕ್ಕೆ ದೃಷ್ಟಿಯನ್ನು ಕೊಟ್ಟಿದ್ದಿದ್ರೆ ಆಗ ಇವರಿಗೆ ಅದೆಲ್ಲದನ್ನ ದಾಟಿ ಹೋಗುವಂತಹ ಶಕ್ತಿ ಸಿಗತ್ತೆ. ಆದರೆ ಅಲ್ಲಿ ಒಂದು ಗಮನಿಸಬೇಕಾದಂಥ ವಿಷಯ ಏನಂತಂದರೆ, ಲಗ್ನದ ಮೇಲೆ ಗುರು ದೃಷ್ಟಿ ಇದ್ದಾಗ ಅಂದರೆ ಒಂದು ಒಂದಷ್ಟರ ಮಟ್ಟಿಗೆ ಚೇತರಿಸ್ಕೊಳ್ಳೋದಕ್ಕಾಗತ್ತೆ. ಆದರೆ ಬಾಕಿ ಅನುಭವವನ್ನು ಅಂದರೆ ಲಗ್ನಾಧಿಪತಿ ಅಲ್ಲಿದ್ದಾಗ ಆರನೇ ಮನೆಯಲ್ಲಿದ್ದಾಗ ಸ್ವಲ್ಪ ಏನು ಜೀವನದಲ್ಲಿ ಅನುಭವಿಸ್ಬೇಕೋ ಅದನ್ನು ಸ್ವಲ್ಪ ಅನುಭವಿಸ್ಲೇಬೇಕಾಗತ್ತೆ. ಇನ್ನು ಲಗ್ನಾಧಿಪತಿ ಎಂಟನೇ ಮನೆಯಲ್ಲಿದ್ದರೆ ಅವರಿಗೆ ಜೀವನದಲ್ಲಿ ತುಂಬ ಕಷ್ಟ ಇರುತ್ತೆ. ಜೀವನದಲ್ಲಿ ಸದಾ ಅಡೆತಡೆ, ಯಾವುದು ಸಮಯಕ್ಕೆ ಸರಿಯಾಗಲ್ಲ, ವಿಳಂಬ ಆಗತ್ತೆ, ಮತ್ತು ಸದಾ ಏನಾದರೂ ಒಂದು ಟೆನ್ಷನ್ನು, ಪ್ರೆಷರು. ಹಾಗೆಯೇ ಕೆಲವೊಂದು ಸಮಯದಲ್ಲಿ ಈ ದಶಾಭುಕ್ತಿಗಳು ಬಂದಾಗ, ಅಂದರೆ ಯಾವ ಲಗ್ನಾಧಿಪತಿ ಎಂಟನೇ ಮನೆಯಲ್ಲಿದ್ದಾಗ ಆ ಒಂದು ಗ್ರಹದ ದಶೆ ಅಥವಾ ಭುಕ್ತಿಗಳು ಬಂದಾಗ ಏನಾಗುತ್ತೆ ಅಂದರೆ ವ್ಯಕ್ತಿಗೆ ಬಹಳಷ್ಟು ನೋವು, ಹಿಂಸೆ ಅಥವಾ ಒಂದು ಶಾರೀರಿಕ ತೊಂದರೆಗಳು, ಕಷ್ಟಗಳು ಎದುರಾಗುತ್ತವೆ. ಇದರ ಜೊತೆ ಜೊತೆಗೆ ಎಂಟನೇ ಮನೆ ಅಂತಂದಾಗ ವ್ಯಕ್ತಿ ದಾರಿ ವ್ಯಕ್ತಿಯನ್ನು ದಾರಿ ತಪ್ಪಿಸುವ ಮನೆ ಕೂಡ ಹೌದೌದು. ಅದನ್ನು ಒಂದು ರೀತಿ ಕತ್ತಲೆ ಮನೆ ಅಂತ ಕೂಡ ಕಲ್ ಕರೆಯಲಾಗತ್ತೆ. ಹಾಗೆ ವ್ಯಕ್ತಿ ದಾರಿ ತಪ್ಪುವಂಥ ಸಾಧ್ಯತೆಗಳು ಇರುತ್ತೆ, ಅಥವಾ ನಕಾರಾತ್ಮಕವಾದಂತಹ ಏನಾದರೂ ಒಂದು ಪ್ರಯೋಗಗಳಾಗಿರ್ಬೋದು ಅಥವಾ ನಕಾರಾತ್ಮಕವಾದಂತಹ ಘಟನೆಗಳು ಸಂಭವಿಸೋದು ಇರುತ್ತೆ. ಜೊತೆಗೆ ಎಂಟನೇ ಮನೆ ಅಂತಂದಾಗ ಅಲ್ಲಿ ವ್ಯಕ್ತಿಯ ಒಂದು ರಿಸರ್ಚ್ನ ಒಂದು ಪ್ಲೇಸು ಹೌದು. ವ್ಯಕ್ತಿ ಅಂದರೆ ತೀರಾ ರಿಸರ್ಚ್ನಲ್ಲೇ ಆಳವಾಗಿ ಹೋಗ್ಬಿಡ್ಬೋದು. ಯಾವುದೇ ಒಂದು ಆಳವಾದಂತಹ ಅಧ್ಯಯನಕ್ಕೆ ಎಂಟನೇ ಮನೆ ಬೇಕೇ ಬೇಕಾಗುತ್ತೆ. ಇದು ಎಂಟನೇ ಮನೆಯ ಪ್ಲಸ್ ಪಾಯಿಂಟ್. ಅದೇ ರೀತಿ ಆರನೇ ಮನೆ ಕೂಡ, ಈಗ ಏನಾದರೂ ಒಂದು ವ್ಯಕ್ತಿ ಬಹಳಷ್ಟು ಲಾ ಓದ್ತಾನೆ ಅಥವಾ ಏನಾದರೂ ತರ್ಕದ ಸಾಧನೆಗೆ ಅಥವಾ ವಾದ ವಿವಾದದಲ್ಲಿ ಗೆಲುವನ್ನು ಪಡೆಯೋದಕ್ಕೆ ಅಲ್ಲಿ ಆರನೇ ಮನೆ ಬೇಕಾಗುತ್ತೆ. ಹೀಗೆ ಅದರಲ್ಲಿ ಪ್ಲಸ್ ಪಾಯಿಂಟು ಇದೆ, ಮೈನಸ್ ಪಾಯಿಂಟು ಇದೆ. ವ್ಯಕ್ತಿಗೆ ಎರಡೂ ಲಭ್ಯ ಆಗುತ್ತೆ. ಆದರೆ ಜೀವನದಲ್ಲಿ ಏನು ಒಂದು ಹಿಂಸೆ, ಬೇಸರ, ತೊಂದರೆ ಅಂತ ಅಂದ್ಕೊಂಡ ಏನಾದರೂ ಆ ರೀತಿಯ ಲಕ್ಷಣಗಳಿದ್ದಲ್ಲಿ ಆ ಲಗ್ನಾಧಿಪತಿ ಆರು ಅಥವಾ ಎಂಟು ಅಥವಾ ಹನ್ನೆರಡನೇ ಮನೆಯಲ್ಲಿದ್ದಾನೋ ಅಂತ ನೋಡಬೇಕಾಗತ್ತೆ. ಹನ್ನೆರಡನೇ ಮನೆ ಅಲ್ಲಿ ಜೈಲು ಅಥವಾ ವ್ಯಕ್ತಿಗೆ ಫಾರಿನ್ ಅಂತ ಸೂಚಿಸುತ್ತೆ, ಜೊತೆಗೆ ಹಾಸ್ಪಿಟಲ್ ಅಂತ ಕೂಡ ಸೂಚಿಸುತ್ತೆ. ಏನಾದರೂ ಆಪ್ರೇಷನ್ ಆಗೋದು ಅಥವಾ ಬಾರಿ ಬಾರಿಗೆ ಹಾಸ್ಪಿಟ್ಲಿಗೆ ಹೋಗಿ ಔಷಧಿಯನ್ನು ತೆಗೆದುಕೊಳ್ಳುವಂಥದ್ದು ಆಗ್ಬೋದು. ಜೊತೆಗೆ ವ್ಯಕ್ತಿ ಮನೆಯಿಂದ ದೂರ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಥವಾ ಫಾರಿನ್ನಲ್ಲೇ ಸೆಟ್ಲ್ ಆಗುವಂಥದ್ದು ಇರ್ಬೋದು. ಈ ರೀತಿ ಅಂದರೆ ವ್ಯಕ್ತಿ ದೂರದ ಒಂದು ಪ್ರಯಾಣವನ್ನು ಅಥವಾ ದೂರವನ್ನು ಸೂಚಿಸುತ್ತೆ. ಅದೇ ರೀತಿ ಇದು ಆಧ್ಯಾತ್ಮಿಕತೆಗೂ ಪೂರಕವಾದಂತಹ ಮನೆ ಹೌದು. ಒಂದು ವೇಳೆ ಹನ್ನೆರಡನೇ ಮನೆಯಲ್ಲಿದ್ದಾಗ ವ್ಯಕ್ತಿ ಒಂದು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಬಹಳ ಸಾಧನೆ ಮಾಡ್ಬೋದು ಅಥವಾ ಆಳವಾಗಿ ಹೋಗ್ಬೋದು. ಆದರೆ ಅದರ ಜೊತೆ ಜೊತೆಗೆ ಹನ್ನೆರಡನೇ ಮನೆಯಲ್ಲಿ ಲಗ್ನಾಧಿಪತಿ ಇದ್ದಾಗ ಅಲ್ಲಿ ಸಮಸ್ಯೆ ಏನಾಗುತ್ತೆ ಅಂದರೆ ವ್ಯಕ್ತಿಗೆ ನಿದ್ದೆಯ ಒಂದು ತೊಂದರೆ ಪ್ರಾರಂಭ ಆಗ್ಬೋದು. ಅಂದರೆ ಶಾರೀರಿಕವಾಗಿ ಹಿಂಸೆಯಿಂದ ನಿದ್ದೆ ಬರದೇ ಇರ್ಬೋದು ಅಥವಾ ವ್ಯಕ್ತಿಗೆ ಕೆಟ್ಟ ಕನಸುಗಳು ಬೀಳ್ಬೋದು. ಈ ರೀತಿ ಅಲ್ಲಿ ಸಮಸ್ಯೆ ಇರುತ್ತೆ. ಆದರೆ ಈ ಹನ್ನೆರಡನೇ ಮನೆ ಒಂದು ವೇಳೆ ಡಾಕ್ಟ್ರ್ ಆಗಬೇಕು ನಾನು ಅಥವಾ ಒಂದು ಒಳ್ಳೆ ಏನಾದರೂ ಇನ್ವೆನ್ಷನನ್ನು ಮಾಡಬೇಕು ಅಥವಾ ಸರ್ಜರಿಗೆ ಎಲ್ಲದಕ್ಕೂ ಹನ್ನೆರಡನೇ ಮನೆ ಬೇಕು. ಈ ರೀತಿ ಇದು ಅಂದರೆ ಮೆಡಿಕಲ್ ಕ್ಷೇತ್ರಕ್ಕೆ ಹನ್ನೆರಡನೇ ಮನೆ ಬೇಕೇ ಬೇಕು. ಈ ರೀತಿ ಹನ್ನೆರಡನೇ ಮನೆ ತನ್ನದೇ ಆದಂತಹ ಒಂದು ಪ್ಲಸ್ ಪಾಯಿಂಟೂ ಇದಕ್ಕಿದೆ. ಆದರೆ ಅದೇ ಹನ್ನೆರಡನೇ ಮನೆ ನಷ್ಟದ ಮನೆಯೂ ಹೌದು. ಅಂದರೆ ಬಹಳಷ್ಟು ಜೀವನದಲ್ಲಿ ಕಳ್ಕೊಂಡಾಗ ಅದು ಕೂಡ ಹನ್ನೆರಡನೇ ಮನೆ ಕಾರಣವಾಗಿರುತ್ತೆ, ಅಂದರೆ ಲಗ್ನಾಧಿಪತಿ ಹನ್ನೆರಡರಲ್ಲಿದ್ದಾಗ. ಈ ರೀತಿ ಲಗ್ನಾಧಿಪತಿ ಹನ್ನೆರಡನೇ ಮನೆಯಲ್ಲಿ ಇರ್ಬೋದು, ಆರನೇ ಮನೆಯಲ್ಲಿ ಇರ್ಬೋದು, ಎಂಟನೇ ಮನೆಯಲ್ಲಿ ಇರ್ಬೋದು, ಅಥವಾ ಆರು ಎಂಟು ಹನ್ನೆರಡರ ಅಧಿಪತಿಗಳೇ ಲಗ್ನದಲ್ಲಿ ಇರ್ಬೋದು. ಇದರಿಂದ ಟೋಟಲ್ ಆಗಿ ಲಗ್ನ ಲಗ್ನಾಧಿಪತಿ ಇಬ್ಬರೂ ವೀಕ್ ಆಗ್ತಾರೆ. ಇದರಿಂದ ಮುಖ್ಯವಾಗಿ ಎದುರಾಗುವ ಸಮಸ್ಯೆ ಏನಂತಂದರೆ, ವ್ಯಕ್ತಿಗೆ ಪ್ಲಸ್ಸು ಮೈನಸ್ ಎರಡು ಇರುತ್ತೆ, ಆದರೆ ಅದರ ಜೊತೆ ಜೊತೆಯಲ್ಲಿ ವ್ಯಕ್ತಿಗೆ ಜೀವನದಲ್ಲಿ ಮುಂದೆ ಹೋಗುವಾಗ ಬಹಳ ಕಷ್ಟ ಅಡೆತಡೆಗಳು ಬಂದು ವ್ಯಕ್ತಿಗೆ ಏನು ತಾನು ಅಂದ್ಕೊಂಡಿದ್ದಂತಹ ಗುರಿಯಲ್ಲಿ ಸಾಧನೆ ಮಾಡೋದಕ್ಕೆ ಬಹಳಷ್ಟು ಏನು ತೊಡಕುಗಳು ಎದುರಾಗುತ್ತೆ. ಮತ್ತು ಬಹಳಷ್ಟು ಒಂದು ದಾರಿಯಲ್ಲಿ ಹೋದರೆ ಇನ್ನೊಂದು ದಾರಿಯಲ್ಲಿ ಸ್ವಲ್ಪ ದೂರ ಸಾಗಿ ಮತ್ತೆ ವಾಪಸ್ ಬಂದು ಮತ್ತೆ ಹೋಗಬೇಕಾಗತ್ತೆ. ಈ ರೀತಿ ತುಂಬ ವ್ಯಕ್ತಿಯ ಜೀವನದಲ್ಲಿ ಏರಿಳಿತಗಳು ಉಂಟಾಗತ್ತೆ. ಜೊತೆಗೆ ಯಾವುದೇ ಒಂದು ರೀತಿಯ ನಕಾರಾತ್ಮಕತೆಯನ್ನು ಎದುರಿಸಿ ಮುಂದೆ ಸಾಗೋದಕ್ಕಾಗಲ್ಲ. ಲಗ್ನಾಧಿಪತಿ ಸ್ಟ್ರಾಂಗ್ ಇದ್ದರೆ, ಲಗ್ನ ಸ್ಟ್ರಾಂಗ್ ಇದ್ದರೆ ಯಾವುದೇ ರೀತಿಯ ವ್ಯಕ್ತಿಗಳ ಮೇಲೆ ಪ್ರಯೋಗಗಳು ನಡೆದಾಗಲೂ ಸಹಿತ ವ್ಯಕ್ತಿ ವ್ಯಕ್ತಿಗೆ ಅದೆಲ್ಲ ಅಂಟ್ಕೊಳ್ಳಲ್ಲ, ಸ್ಟ್ರಾಂಗ್ ಆಗಿರ್ತಾನೆ. ಅದಕ್ಕೆ ಒಂದು ವೇಳೆ ಈ ರೀತಿ ಏನಾದರೂ ಲಗ್ನ ಲಗ್ನಾಧಿಪತಿ ವೀಕ್ ಇದ್ದರೆ ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋದು ವ್ಯಕ್ತಿಯ ಒಂದು ಜೀವನದ ದೃಷ್ಟಿಯಿಂದ, ವ್ಯಕ್ತಿಯ ಒಂದು ಸಾಧನೆಯ ದೃಷ್ಟಿಯಿಂದ, ಹಾಗೆಯೇ ವ್ಯಕ್ತಿಯ ಒಂದು ಮಾನಸಿಕ ದೃಷ್ಟಿಯಿಂದನೂ ಅದು ತುಂಬಾ ಒಳ್ಳೆಯದು. ಈ ರೀತಿ ನಾವು ಲಗ್ನವನ್ನು ಲಗ್ನಾಧಿಪತಿಯನ್ನು ಮೊಟ್ಟ ಮೊದಲು ಕುಂಡ್ಲಿಯಲ್ಲಿ ನೋಡೋದು ಒಳ್ಳೆಯದು. ಇದಾಗಿತ್ತು ಇವತ್ತು ಲಗ್ನ ಮತ್ತು ಲಗ್ನಾಧಿಪತಿ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.